ಯವ್ವ ಮಗಳ, ನೋಡಿದ್ಯವ್ವ ನೋಡಿದ್ಯಾ, ಎಲ್ಲ ನೋಡಿದ್ಯಾ. ಕಣ್ಣು ಕಂಡವ್ರ ಜೊತೆ ಹೆಂಗ ಕೈ ಹಿಡ್ಕೊಂಡು ನಿಂತಿಯಲ್ಲ, ಏ ನಿನ್ನವನ ನಾಚಿಗಿ ಮಾನ ಮರ್ಯಾದಿ ಅನ್ನೋದರ ಏಟ್ರ ಓಟ ಐತಿಲ್ಲ ನಿನ್ನ ಜನ್ಮಕ್ಕ.
ಇವನ ಸರ್ ಬಿಡ್ರಿ ಮಾಡ್ತಾನ ಫೋನ ನಿನ್ನವ. ನನಗೈತಿ, ಮಾಮಾಗೂ ಐತಿ, ಆದ್ರ ಶಿಶುಬಿತ್ತ ಸರಿ ಇಲ್ಲ. ನಾವ್ ಅಲ್ಲಿಗೆ ಅವನು ನೋಡ್ರಿ, ಅವನು ಇವನ ಅಲ್ಲ ಬರೇ ಕೈ ಹಿಡ್ಕೊಂಡಕ್ಕ ಹಿಂಗ ಮಾಡಕತ್ತಾನ. ಇನ್ನು ಬ್ಯಾರೆ ಇನ್ನ ಹಿಡ್ದಿದ್ರು ಕಾಲ್ನ ಕಣ್ಣನ ಮತ್ ನೀ ಬೇರೆ ವಿಚಾರ ಮಾಡ್ಬೇಡ್ರಿ.
ನಿಮ್ಮವನ
ಇನ್ನ ಏನು ಮಾಡ್ತಿದ್ದೆ ಏನಂತೀನಿ ನಾನು?
ನಿಮ್ಮವನ ಸಡ್ಲ್ ಬಿಟ್ರ ಅದನ್ನು ಮಾಡೇ ಬಿಡ್ತಿ ನೋಡ್ರಿ.
ವಲ್ಲಪ್ಪ ಸಾಲ.
ಎಂತ ಮಗಳು ಹುಟ್ಟೈತಿ ಅಂತೀನಿ, ಹಡದ ತಂದಿ ಎದುರಿಗೆ ಎಂತ ಮಾತಾಡಕತೈತಿ.
ಹ್ಮ್ ಹ್ಮ್
ಯವ್ವ ಮಗಳ, ನೀವು ಓಡಿ ಹೋಗಿಕಿನ ಮೊದಲ ನಿನಗೊಂದು ಮಾಡಿಸ್ತೀನಿ ಮದುವೆ.
ಹೇಳ ಯಪ್ಪ. ಹಾ ಏನ
ಮದುವೆ
ಯಪ್ಪ ಮಲ್ಲಟ್ಟ ಮಾಡಿ ಪುಣ್ಯ ಕಟ್ಕೊರೋ ನನ್ನ ತಂದೆ.
ಮತ್ತ್ಯಾಕೆ ನಿಂತೀಯೋ ನಿನ್ನ?
ಯಾಕೋ ಶಾಟ್ರಿ ಶಾಟ್ರ,
ಏನ್ ಎಲ್ಲರೂ ಏನು ಬರಗಟ್ಟಾರಪ್ಪ ನನ್ನ ಮ್ಯಾಲೆ ಹೊತ್ತು. ಇವನು ಹಂಗ ಬರ್ತಾನ, ಮೈ ಮೇಲೆ ಇವನು ಬರ್ತಾನ, ಅವನು ಬರ್ತಾನ.
ಏ ನಿಮ್ಮ ಅವನ ಮತ್ ನಾ ಬರ್ಲಾರ ಮತ್ತೆ ಯಾರು ಬೇಕು?
ಸಾಯ್ತೀನಿ ಅವತ್ ನಾನು.
ನಿನ್ ನಿಮ್ಮ ಅಪ್ಪ ದಿನ ನಿಮ್ಮ ಅಪ್ಪ.
ಸಾರಿ, ನಾನು ನಿನಗ ಹುಟ್ಟಿದ್ನೆಲ್ಲ ಮರ್ತಾ ಬಿಟ್ಟಿದ್ ನಾನು.
ಹಾ ಮತ್ತ
ನಾ ಎಲ್ಲಿ ಪ್ರಕಾಶಪ್ಪ ಹುಟ್ಟಿದ್ನ ಅಂತ ತಿಳ್ಕೊಂಡಿದ್ ನಾನು. ಸಾರಿ ಸಾರಿ ಡ್ಯಾಡಿ ಸಾರಿ.
ಹಾ ಹಂಗ ಬಾ.
ನಾ ಮನಿಗೆ ಬರ್ಬೇಕಂತ ಮಾಡಿದ್ದೆ, ಮನಿಗೆ ಬರ್ಬೇಕಂತ ಮಾಡಿದ್ ನಾನು.
ಹಾ ಹಾ ಮತ್ತೇನಾತ? ಹ್ಞೂ ಹ್ಞೂ ಯಾರವ?
ಆದ್ರೆ ಇವ ಅದನಲ್ಲಿವ ಉನ್ನ ತೊಣಸಳ ಮಾರ್ಯವ ಇವನು
ಯಾವ ಯಾವ ಮಾರ್ಯವ? ಯಾವ ಏ ಸುಮ್ಮನೆ ಯಾವ ಮಾರ್ಯವ ಅವ?
ಒಲ್ಲೆ ಬಡಿತಾನವ ಮಗ್ಲಾದನ.
ಅವ ಬಡಿದಾರ ನನ್ ಗಾಡ್ಲಿ ಐತ್ ನೋಡಲ್ಲ.
ಅಲ್ಲ ನಮ್ಮಪ್ಪದನಲ್ಲ ಇವ ಅದನ ತೊಣಸಳ ಮಾರ್ಯಾವ.
ಹಾ ಹಾ
ಇವನ ಮನೆಗೆ ಬರ್ತೀನಿ ಅಂದೆ.
ಹಾ
ಯಪ್ಪ ನಮ್ಮ ಮನೆಗೆ ಯಾಕೆ ಬರ್ತಾನ ಜಬರ್ಸ ಕೇಳವಾಗ ಕೇಳಿ, ಯಾಕೆ ಬರ್ತಾನ ಕೇಳ.
ಹೌದಾ ಮಗಳ? ಅಬ್ಬಾ ಬಾ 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 ಬಾ. ಹಂಗಾದ್ರ ಮನಿ ನಾ ಮನಿಗೆ ಬರೋರ್ಗೆ ನಡ್ದೈತ ಅಂದಂಗಾತ ನಿಮ್ಮಿಬ್ಬರ ವ್ಯಾಪಾರ. ಯಾವ ಮಗಳ, ಸ್ವಲ್ಪ ಈ ಕಡೆ ಬರ್ತೀಯನ?
ಹಾ ಎದಕ್ಕ?
ನಾನು ವಿಚಾರ ಮಾಡ್ತೀನಿ. ಬಾ.
ನನಗೂ ಅದ ಮೈಕ್ ಬೇಕಾಗಿತ್ತಳವ.
ಈ ಯಾಕ್ಲೇ ತಮ್ಮ ನಮ್ಮ ಮನೆಗೆ ಬರ್ತೀನಿ ಅಂದಿದ್ದೆಲ್ಲ, ಮೈಯಾಗ ಹೆಂಗೈತ ಅಂತ ನಿನಗ?
ನನಗೇನಾಗೈತ್ರಿ ಶಾಟ್ರ? ಹೆಂಗದಿ ನೋಡ್ರಿ ನೆಟ್ಟಗ.
ಹೌದಿಲೇ ಮಗನ, ಮೈಯಾಗಿನ ಹೌದಿಲೇ ಮಗನ, ಮೈಯಾಗಿನ ಎಲ್ಲ ಬ ಸೊಟ್ಟಗ ಮಾಡಿ ಸೊಟ್ಟಗ ಮಾಡೇ ಬಿಡ್ತೀನಿ ಬಾಲೆ ನಿನ್ನ ಅವನ ಬಾ.
ಏ ರಗಡ ಮಾಡಿ ನಾಟಕ ಇವ್ರ ಕರ್ರ ಕುಸ್ತಿ ಹಿಡ್ದಾರ ಏನ್?
ಏನ್ರಿ ಸಮಾಧಾನ ರೀ ಸಾಹೇಬ್ರ, ಸಮಾಧಾನ.
ಹಗರ ಕಬಡ್ಡಿ ಸಾಯ ಬಿಡ್ದೇವನ್ನ.
ಮತ್ತ ನಮ್ಮ ಮನೆಗೆ ಬರ್ತೀನಿ ಅಂತ ನನಗೆ ಎಷ್ಟು ಧೈರ್ಯ ಇರ್ಬೇಕು ಇವಂಗ.
ಅದನ್ನ ಸಮಾಧಾನ ಕೇಳ ಅಟ್ಯಾಕ ರೊಚ್ಚಿಗಿದ್ದಿ ನೀನು.
ಇಲ್ಲ, ಅವಂದ ಭಾಳ ಆಗೈತ ಅವ್ನ ಮಗಂದು.
ಇಲ್ರಿ ಇಲ್ರಿ ಸಾಹೇಬ್ರ, ಮನಿಗೆ ಬರ್ತೀನಿ ಅಂದ್ರ
ಎಲ್ಲಾರ್ದು ಬಾಳ ಆಗೈತೆ ಇವತ್ತು.
ಹಾ
ಯಾಕೆ ತಪ್ಪು ತಿಳಿದಿರ್ರಿ ಅಂತೀನಿ.
ಹಾ
ನೋಡ್ರಿ, ನಾ ಈ ಊರಿಗೆ ಹೊಸಬ, ಏನೋ ಬಾಡಿಗೆ ಮನಿ ಇರ್ಬೋದು ಅಂತ ಬರ್ತೀನಿ ಅಂದೆ.
ಹಾ ಹಾ
ನೀವು ನಾವು ನೀವೇನ್ ನಮಗೆ ಮನಿ ಪುಗ್ಸಟಿ ಕೊಡ್ಬೇಡ್ರಿ, ರೊಕ್ಕ ಕೊಡ್ತೀವಿ ರೊಕ್ಕಣ.
ರೊಕ್ಕ ಕೊಡ್ತಾನಂತ್ರಿ. ಬ್ಯಾಡ್ಲಿ ಅಪ್ಪ ಬ್ಯಾಡ, ನೀ ರೊಕ್ಕ ಕೊಡುದು ಬೇಡ, ನೀವು ನಮ್ಮ ಮನೆ ಬಾಡಿಗೆ ಇರೋದು ಬೇಡ.
ಬೇಡ ಬೇಡ,
ನಿಮ್ಮಂತ ಹರಿಯದ ಹುಡುಗರಿಗೆ ನಾವು ನಾವು ಐತಲ್ಲ, ನಾವು ಬಾಡಿಗೆ ಮನಿ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಅದ್ರಾಗ ಬೇರೆ ನನ್ನ ಮನ್ಯಾಗ ಅವನ ಐತಿಲ್ಲ, ಅವನವನು ನನ್ನ ಮಗಳು ಐತಲ್ಲ, ಭಾಳ ಎಡವಟ್ ಎಡವಟ್ ಐತಿರಿ ಇದು.
ಅಂದ್ರ
ಏನಾರ ಹೆಚ್ಚು ಕಮ್ಮಿ ಆದ್ರ ಯಾರು ಗತಿಲೇ ತಮ್ಮ.
ಅಂದ್ರ ನಿಮ್ಮ ಮಗಳ ಮ್ಯಾಲ ನಿಮ್ಗ ನಮಗಿಲ್ಲ ಅಂದಂಗ ಆತ. ಹಂಗಾದ್ರ ಹೋಗ್ಲಿ ಬಿಡ್ರಿ. ನಿಮ್ಮ ಮನ್ಯಾಗ ಇರೋ ಋಣ ಇಲ್ಲ ಅಂದ್ರ ಯಾರೇನ್ ಮಾಡುದು? ರೊಕ್ಕ ಕೊಡ್ರಿ, ನೀನು ಸಿಗುತ್ತಂತ. ಒಂದ್ ಮನಿ ಸಿಗುಲ್ಲನ ಈ ಊರಾಗ?
ಹೊಂಟೇನ್ ಮನೆಗೆ. ಅಯ್ಯೋ ನಿಂದಿರ್ರಿ ಡಾಕ್ಟರ್ ಸಾಹೇಬ್ರ, ಸ್ವಲ್ಪ ನಿಂದಿರ್ರಿ.
ಏ ಹೋಲ್ ಬಿಡು. ತೋಣಿ ಮೌನ ಹೋಗೋಣ, ಮತ್ತಾಕ್ ನಿಂದಿರ್ಸುದು ನಿನ್ನ ಅವನ ನೀ ಬಡ ತಿಂಡಿ ಹೆಚ್ಚಾಗೈತು ನಿನ್ನ ಅವನ ನಿನಗ ನಿನಗವ.
ತಿಂಡಿ ಹೆಚ್ಚಾಗಿ ಏ ಎಲ್ಲ ನಿನ್ನ ಬಾಯ್ಲೆ
ಬಾ ಬಾ
ಡಿಸ್ಟೆನ್ಸ್ ಮೇಂಟೈನ್ ಮಾಡು. ಏನ್ ನನಗೇನು ಮರ್ಯಾದೆ ಇಲ್ಲ ಇಲ್ಲ ಏ ಹೆಣ್ಮಕ್ಳು ಏನ್ ಮಾಡ್ತಾರಪ್ಪ ಇವ್ರು?
ಬಾ ಬಾ
ಬಾಯ್ಲೆಪ್ಪ,
ಇದು ಸಾಕನ?
ಅಲ್ಲೋ ಮಳೆ ಮೇಲೆ ಹೋಗಲ್ಲೇ. ಇಲ್ಲ ಬಾ ಮಗಲೇ.
ಬಾ.
ಯಪ್ಪ ಇವ ಹೆಂಗಿದ್ರು ಡಾಕ್ಟರ್ ಅದನ್ನ, ಇವ್ ನಾನು ನಮ್ಮ ಮನ್ಯಾಗ ಇಟ್ಕೊಳ್ಳೋನು.
ಹಾ ಹಾ ಹಾ
ನಿನ್ ನಿನ್ ಕರ್ಸಿದ್ದ ನನ್ನ ಬರ ಕೇಳಬಾ ಅಂತ ಹೇಳಿ
ಕೇಳಿಸ್ಕೋಬೇಕಿಲ್ಲ ಮತ್ತ.
ಸುಮ್ಮನೆ ನಿಂದ್ರಲ್ಲೇ. ಯಪ್ಪ ಇವ ಡಾಕ್ಟರ್ ಅದನ್ನಿಲ್ಲ, ಇವ್ ನನ್ನ ಮನ್ಯಾಗ ಇಟ್ಕೊಳ್ಳೋನು. ನಮ್ಮ ಮನ್ಯಾಗ ಒಂದು ಹಳೆ ಮನೆ ಐತಲ್ಲ, ಅದನ್ನ ಬಾಡಿಗೆ ಕೊಡರು. ನಮಗ ಆರಾಮಿಲ್ಲಾರ್ದಾಗ ಪುಗಶೆಟ್ಟಿ ಮೆಡಿಸಿನ್ ಸಿಗತೈತಿ.
ಅಯ್ಯಯ್ಯ, ಹೊಲೆ ಇವನವನ ಹಿಂಗ ಐತನಿದ ಶಟ್ರ್ ಬರೇ ಪುಗ್ಶೆಟ್ಟಿನ ನೋಡ್ತಾರಂತಾರಲ್ಲ, ಅವನ ಅವನ ಕರೆನೇ ಐತೆ. ಯಾವ ಮಗಳ, ನನ್ನ ಮಗಳ ಬಂಗಾರಿ ಬಂಗಾರಿ ಬಂಗಾರಿ, ನಮ್ಮ ಹಳೆ ಮನೆ ತೋರಿಸಿ ಬಿಡಿ ಇವಂಗ.
ಓ ಯಾರ ಹಳೆ ನೀ ಆಗಾಗ ಶೆಟ್ಟಿಗೆ ಹೋಗಿದ್ದಿ ಯಪ್ಪ, ಅಲ್ಲಿ ಹೋಗ್ಬೇಡ ಮನೆಗೆ ಬಾ ಅಂತಿದ್ಯಾ.
ಹಾ ಅಲ್ಲೈತ್ರ. ಆ ಅದು ನಮ್ಮ ನನ್ನ ಮಗಳು ಎಷ್ಟು ಚಂದ ಅನಿಕೆ ಹಾಕಿ ನೋಡ್ಯ ನೋಡ್ರಿ.
ಆ ಮನೇನ ಆತ ತೋರಿಸ್ತೀನಪ್ಪ, ತೋರಿಸ್ತೀನಿ.
ಹಾ ಆ ಮನೆ ತೋರಿಸ್ಬಿಡ, ನಾ ಇನ್ನ ಬಜಾರಕ್ಕೆ ಹೋಗಿ ಬರ್ತೀನಿ.
ಹಾ ಎಲ್ಲಿ ಅಂಟಿ ಹತ್ರ ಹೆಂಗ್ ಕಾಯಿಪಲ್ಲೆ ತರಕ್ಕ?
ಬಜಾರ್ಕ್ ಬಜಾರ್ಕ್ ಹಾ ಕಾಯಿಪಲ್ಲೆ ನಿಮ್ಮ ಅವ್ನು ನಿನಗ ದುಂಡು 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 ನಾನು ತೊಗೊಂಬರ್ತೀನಿ.
ಓ ಅದಕ್ಕ
ಹ್ಞೂ ಕಾಯಿ ಇದು ಬದನೆಕಾಯಿ, ಆಲೂಗಡ್ಡಿ, ಮ ಟಮಾಟಿ.
ಏ ಏನ್ ಹಿಂಗಂದ್ರೆ ಏನ? ಯಾಕಾಯ್ ಮತ್ತ ಮತ್ತ ಮತ್ತ
ಸಾಕು, ಇವು ಅಷ್ಟ ಮಾರ. ನಿನ್ನವನ ಮತ್ತ ಭಾಳ ಮಾರ್ಯಾಕ ಹೋದಿ ಅಂದ್ರ ನಿನ್ನ.
ಏ ಬರುವತ್ನಾಗ ಸೇಬು ಅಂತ ತೊಂಬರತ್ತ.
ಆತ್ ಬಿಡು, ಎಲ್ಲ ತರಕಂತಿ. ಹಗರ್ಗೋ ಮನಿ ಮತ್ತೆ ಬಿದ್ದಿಗಿದ್ದಿ ನಿನ್ನ ಅಪ್ಪ.
ಹಾ ಹ್ಮ್ ತಡಿ ಅವಂಗ.
ಹೋಗ್ ಸಾವಕಾಶ ಹೋಗ್.